ಕಳೆದ ಏಪ್ರಿಲ್ ಒಂದರಂದು ಖಾನಾಪುರ ತಾಲೂಕಿನ ಗಾಡಿಕೊಪ್ಪ ಗ್ರಾಮದಲ್ಲಿ ಶಿವನಗೌಡ ಪಾಟೀಲ್ ಕೊಲೆ ಪ್ರಕರಣದಲ್ಲಿ ಆತನ ಹೆಂಡತಿ ಹಾಗೂ ಪ್ರಿಯಕರನನ್ನ ಬಂಧಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಹೇಳಿದರು. ರುದ್ರಪ್ಪ ಹೊಸಟ್ಟಿ ಶಿವನಗೌಡನ ದೂರದ ಸಂಬಂಧಿಯಾಗಿರ್ತಾನೆ. ಶೈಲಾ ಹಾಗೂ ಶಿವನಗೌಡ ರುದ್ರಪ್ಪನ ಮನೆಗೆ ಹೋದಾಗ ಪರಿಚಯವಾಗಿರುತ್ತೆ. ರುದ್ರಪ್ಪನಿಗೆ ಶಿವನಗೌಡ ಮನೆಗೆ ಸೇರಿಸಿಕೊಳ್ಬೇಡಿ ಅಂತ ರುದ್ರಪ್ಪನ ಕುಟುಂಬಸ್ಥರು ಹೇಳಿದ್ರು ಎಂದರು.
ಈ ಒಂದು ಪ್ರಕರಣದಲ್ಲಿ ಗಂಡ ಹೆಂಡತಿ ಮಧ್ಯೆ ದುಡ್ಡು ದುಡ್ಡಿನ ವಿಚಾರವಾಗಿ ಅವಾಗವಾಗ ಮನೆ ನಡೆಸೋ ವಿಚಾರವಾಗಿ ಸ್ವಲ್ಪ ಗಲಾಟೆ ಆಗ್ತಾಯಿತ್ತು. ಹೀಗಿರಲು ಇವನು ಆರೋಪಿತ ರುದ್ರಪ್ಪ ಹೊಸೆಟ್ಟಿ ಏನಿದ್ದಾನೆ, ಇವನು ಮೃತನ ದೂರದ ಸಂಬಂಧಿ ಆಗಿರ್ತಾನೆ. ಬೀಡಿ ಗ್ರಾಮದಲ್ಲಿ ಮೃತ ಶಿವನಗೌಡನ ಅಕ್ಕನಿಗೆ ಮದುವೆ ಮಾಡಿಸಿಕೊಟ್ಟಿರ್ತಾರೆ. ಅವನ ಕಡೆಯಿಂದ ಇವನು ಸಂಬಂಧಿಯಾಗಿದ್ದು, ಇವರು ಅಲ್ಲಿ ಹೋದಾಗ ಗಂಡ ಹೆಂಡತಿ ಶಿವನಗೌಡ ಮತ್ತು ಶೈಲಾ ಅಲ್ಲಿ ಹೋದಾಗ ಇವನು ಪರಿಚಯ ಆಗಿರುತ್ತೆ. ಆವಾಗಿಂದ ಈ ರುದ್ರಪ್ಪ ಇವ್ರ ಮನೆಗೆ ಆಗಾಗ ಬಂದು ಹೋಗ್ತಿರ್ತಾನೆ, ಮೃತ ಮತ್ತು ಮೃತನ ಹೆಂಡತಿಯ ಮನೆಗೆ. ಹಾಗಾಗಿ ಇವ್ರ ಪರಿಚಯ ಸಾಕಷ್ಟು ಆಗಿರುತ್ತೆ. ಹಲವಾರು ಬಾರಿ ಹೇಗಾಗಿರುತ್ತೆ ಅಂತಂದರೆ, ಇವನು ತಾನು ಬೀಡಿಗೆ ಹೋಗೋ ಬದಲಿಗೆ ಇವನು ಲಾರಿ ಡ್ರೈವರ್ ಇರ್ತಾನೆ. ಬೇರೆ ಊರಿಗೆ ಹೋಗಿ ಕೆಲಸಕ್ಕೆ ಹೋಗಿ ಬಂದಾಗ ತನ್ನ ಊರಿಗೆ ಹೋಗೋ ಬದಲು ಇವ್ರ ಮನೆಯಲ್ಲೇ ಇರ್ಕೊಳ್ಳಿಕ್ಕೆ ಶುರು ಮಾಡಿರ್ತಾನೆ. ಮತ್ತು ಈ ಗಂಡ ಕೂಡ ಕುಡಿಯೋ ಚಟ ಇರೋದ್ರಿಂದ ಸುಮಾರು ಸತಿ ಅವನಿಗೆ ಕುಡಿಲಿಕ್ಕೆ ಕೂಡ ಇವನು ದುಡ್ಡೆಲ್ಲ ಕೊಡ್ತಿರ್ತಾನೆ, ಕುಡಿಸ್ತಾ ಇರ್ತಾನೆ. ಹಾಗಾಗಿ ಇವರಿಬ್ಬರ ಮಧ್ಯೆ ಸಾಕಷ್ಟು ಸ್ನೇಹ ಬೆಳೆದಿರುತ್ತೆ. ಈ ವಿಚಾರವಾಗಿ ರುದ್ರಪ್ಪ ಹೊಸಟ್ಟಿಯ ಸಂಬಂಧಿಕರು ಶಿವನಗೌಡ ಪಾಟೀಲ್ಗೆ ಹಲವಾರು ಬಾರಿ ಎಚ್ಚರಿಸಿದ್ದು ಕೂಡ ಇದೆ. ಅವನು ಊರಿಗೆ ಬರ್ತಾ ಇಲ್ಲ, ನಿಮ್ಮಲ್ಲೇ ಹೋಗ್ತಾ ಇದ್ದಾನೆ, ಅವನ ನಿಮ್ಮ ಮನೆಗೆ ಸೇರಿಸ್ಕೋಬೇಡಿ ಸೇರಿಸ್ಕೋಬೇಡಿ ಅನ್ನೋವಂಥ ಒಂದು ಮಾತಿನಿಂದ. ಆದರೆ ಈ ಮಧ್ಯೆ ಇವರಿಬ್ಬ ಇವನ ರುದ್ರಪ್ಪ ಮತ್ತು ಶಿವನಗೌಡನ ಹೆಂಡತಿಯ ನಡುವೆ ಸ್ನೇಹ ಬೆಳೆದಿರುತ್ತೆ. ಅವರಿಬ್ಬರು ಹುಣ್ಣಿಮೆ ದಿನ, ಕಳೆದ ಹೋಳಿ ಹುಣ್ಣಿಮೆ ದಿವಸ ಮಾತಾಡ್ಕೋತಾರೆ. ಅವತ್ತಿನ ದಿವಸ ಇವನು ರುದ್ರಪ್ಪ ಅವ್ರ ಮನೆಗೆ ಹೋಗಿರ್ತಾನೆ, ಗಂಡ ಹೊರಗಡೆ ಗದ್ದೆಗೆ ಹೋಗಿರ್ತಾನೆ. ಗದ್ದೆ ಅಲ್ಲೇ ಹತ್ತಿರ ಇದೆ ಮನೆಯಿಂದ. ಆ ಸಂದರ್ಭದಲ್ಲಿ ಇವನ ಕಾಟ ಜಾಸ್ತಿ ಆಗಿದೆ, ಏನಾದರೂ ಮಾಡಬೇಕು ಅಂತ ಶೈಲಾ ಹೇಳಿದಾಗ, ಆಯಿತು ನಾನು ಏನೋ ಒಂದು ಮಾಡ್ತೀನಿ ಅನ್ನೋಂಥ ಒಂದು ಮಾತನ್ನು ಹೋಳಿ ಹುಣ್ಣಿಮೆ ದಿವಸ ಹೇಳ್ತಾನೆ.
ಗಾಡಿಕೊಪ್ಪ ಗ್ರಾಮದ ಜಮೀನು ಒಂದರಲ್ಲಿ ಕುಡಿದ ಮತ್ತಿನಲ್ಲಿ ಶಿವನಗೌಡ ಮೇಲೆ ಕಲ್ಲು ಎಸೆದು ಕೊಲೆ ಮಾಡಿ ಪರಾರಿಯಾಗಿದ್ದ ರುದ್ರಪ್ಪನನ್ನ ಕಲಬುರಗಿಯಲ್ಲಿ ಬಂಧಿಸಲಾಗಿದೆ ಎಂದರು. Vinod Kolkar, K M M Kannada news, Belagavi.